ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಕುಂಭಾಶಿಯ ಗಣಪತಿ ದೇಗುಲದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಪಡೆದುಕೊಂಡಿದ್ದೀರಿ. ಹಾಗಾದ್ರೆ ಇಂದಿನ ಧರ್ಮ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ಇನ್ನೊಂದು ಪವಿತ್ರ ಕ್ಷೇತ್ರದ ವಿಶೇಷತೆಗಳ ಜೊತೆಗೆ ಆ ಕ್ಷೇತ್ರದ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ಮನುಷ್ಯ ಎಷ್ಟೇ ದುಡಿದ್ರೂ ಏನನ್ನೇ ಗಳಿಸಿದ್ರೂ ಕೊನೆಗೆ ದೇವರ ಬಳಿ ಹೋಗಿ ಬೇಡುವುದು ಮನಸ್ಸಿಗೆ ನೆಮ್ಮದಿಯನ್ನ ಕೊಡು ಎಂದು. ತನ್ನನ್ನ ಯಾರು ನಂಬಿ ಬರ್ತಾರೋ ಅವರೆಲ್ಲರ ಆಸೆಗಳನ್ನ ಪೂರೈಸ್ತಾರೆ ಶಾಂತಮೂರ್ತಿಯಾದ ಈ ಶ್ರೀಧರ ಸ್ವಾಮಿಗಳು. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ವರದಹಳ್ಳಿ ಶ್ರೀ ಕ್ಷೇತ್ರದ ದರ್ಶನ ಮಾಡಿ ಪುನೀತರಾಗೋಣ. ಸ್ವಾಮಿ ಶ್ರೀಧರರು ದತ್ತಾತ್ರೇಯ ದೇವರ ಇನ್ನೊಂದು ಅವತಾರ ಅಂತಾನೆ ಕರೆಯಲಾಗುತ್ತೆ. ದಿವ್ಯ ತೇಜಸ್ಸನ್ನ ಹೊಂದಿದ ಶಾಂತ ಸ್ವರೂಪಿ ಶ್ರೀಧರರು ಲೋಕ ಕಲ್ಯಾಣಕ್ಕಾಗಿ ಸನ್ಯಾಸ ದೀಕ್ಷೆ ಪಡೆದು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡೋಕೆ ಅಂತಾನೆ ವರದಹಳ್ಳಿಯ ಕ್ಷೇತ್ರಕ್ಕೆ ಬಂದು ನೆಲೆ ನಿಂತಿದ್ದಾರೆ. ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಈ ಶ್ಲೋಕವನ್ನ ಯಾರು ಭಕ್ತಿಯಿಂದ ಶ್ರೀಧರ ಸ್ವಾಮಿಗಳನ್ನ ನೆನೆದು ಪಠಿಸ್ತಾರೋ ಅವರ ಎಲ್ಲ ದುಃಖ ದುಮ್ಮಾನಗಳು ದೂರವಾಗುತ್ತೆ. ಅಲ್ಲದೆ ವರದಹಳ್ಳಿಯಲ್ಲಿ ಇರುವ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ರೆ ಮನಸ್ಸು ಪ್ರಶಾಂತವಾಗೋದು ಮಾತ್ರವಲ್ಲ, ಶ್ರೀಧರರ ಪಾದುಕೆಗೆ ಪೂಜೆ ಮಾಡಿದ್ರೆ ನಮ್ಮೆಲ್ಲ ಕೋರಿಕೆಗಳನ್ನ ಪೂರ್ತಿ ಮಾಡ್ತಾನೆ ಚಿನ್ಮಯ ರೂಪಿಗಳಾದ ಸ್ವಾಮಿ ಶ್ರೀಧರರು. ಈ ಕ್ಷೇತ್ರದ ವಿಶೇಷತೆ ಏನು ಅಂದ್ರೆ, ಇಲ್ಲಿ ಸದಾಕಾಲ ಗೋಮುಖದಿಂದ ತೀರ್ಥ ಹರಿದು ಬರುತ್ತೆ. ಔಷಧೀಯ ಗುಣಗಳನ್ನ ಹೊಂದಿದ ಈ ತೀರ್ಥದಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವರ ಎಲ್ಲ ರೋಗಗಳು ದೂರವಾಗುತ್ತೆ. ಅಲ್ಲದೆ ನರರೋಗದಿಂದ ಬಳಲುವವರು ಈ ತೀರ್ಥವನ್ನ ತಲೆಗೆ ಸೋಕಿಸಿಕೊಳ್ಳೋದ್ರಿಂದ ಈ ರೋಗವು ಗುಣವಾಗುತ್ತೆ. ಇಷ್ಟು ಮಾತ್ರವಲ್ಲ, ವಿದ್ಯಾಭ್ಯಾಸ ಸಮಸ್ಯೆ, ಆರ್ಥಿಕ ಸಮಸ್ಯೆ, ವೈವಾಹಿಕ ಸಮಸ್ಯೆ, ದಾಂಪತ್ಯ ಕಲಹ, ಹೀಗೆ ನಮ್ಮ ಜೀವನದ ಎಲ್ಲಾ ರೀತಿಯ ಕಷ್ಟಗಳನ್ನ ದೂರ ಮಾಡ್ತಾರೆ ಈ ಕ್ಷೇತ್ರದಲ್ಲಿ ನೆಲೆ ನಿಂತಿರುವ ಸ್ವಾಮಿ ಶ್ರೀಧರರು. ಇನ್ನು ವರದಹಳ್ಳಿಯಲ್ಲಿ ಶ್ರೀಧರರು ಸ್ಥಾಪಿಸಿದ ದುರ್ಗಾಂಬ ದೇವಾಲಯವಿದ್ದು ನಿತ್ಯ ದೇವಿಗೆ ಪೂಜೆಯನ್ನ ಮಾಡಲಾಗುತ್ತೆ. ದೇವಿಯು ಮೂಕಾಸುರನನ್ನ ಒದ್ದಾಗ ಆತ ಬಂದು ಈ ಸ್ಥಳದಲ್ಲಿ ಬಿದ್ದುದರಿಂದ ಈ ಕ್ಷೇತ್ರವನ್ನ ವದ್ದಳ್ಳಿ, ವರದಳ್ಳಿ, ವರದಾಪುರ ಎಂದು ಕರೆಯಲಾಗುತ್ತೆ. ಮಹಿಳೆಯರಿಗೆ ಮುತ್ತೈದೆ ಭಾಗ್ಯವನ್ನ ಕರುಣಿಸೋ ಈ ದೇವಿಯನ್ನ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಮಾತ್ರ ದರ್ಶಿಸಬಹುದಾಗಿದ್ದು, ದೇವಿಯ ದೇವಸ್ಥಾನದ ಸಮೀಪ ರಾಮ ಮತ್ತು ಹನುಮಂತನ ಗುಡಿಗಳು ಇವೆ. ವರದಹಳ್ಳಿಯಲ್ಲಿ ದತ್ತ ಜಯಂತಿ, ಶಿವರಾತ್ರಿ, ನವರಾತ್ರಿ, ಯುಗಾದಿ ಹಬ್ಬಗಳು ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತವೆ. ಗುರುವಾರದಂದು ಶ್ರೀಧರರ ಪಾದುಕೆಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಮಾಡಲಾಗುತ್ತೆ. ಶ್ರೀಧರರು ಸಮಾಧಿ ಹೊಂದಿದ ಸ್ಥಳವನ್ನ ನೋಡೋಕೆ ಹೋಗುವಾಗ ಹತ್ತುವ ಪ್ರತಿ ಮೆಟ್ಟಿಲುಗಳು ನಮ್ಮ ಮನದ ಕ್ಲೇಶವನ್ನ ದೂರ ಮಾಡುತ್ತೆ. ಜೊತೆಗೆ ಈ ಕ್ಷೇತ್ರಕ್ಕೆ ಬಂದ ಪ್ರತಿ ಭಕ್ತರ ಮನ ಮನೆಯಲ್ಲೂ ಶ್ರೀಧರರು ಬಂದು ನೆಲೆಸಿ ಭಕ್ತರನ್ನ ಉದ್ಧಾರ ಮಾಡ್ತಾರೆ ಅಂತಾನೆ ಹೇಳಲಾಗುತ್ತೆ. ವರದಹಳ್ಳಿ ಆಶ್ರಮದಲ್ಲಿ ಬರುವ ಪ್ರತಿ ಭಕ್ತರಿಗೂ ಅನ್ನ ಸಂತರ್ಪಣೆಯನ್ನ ಮಾಡಲಾಗ್ತಾ ಇದ್ದು, ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆಯವರೆಗೆ ಉಪಹಾರ, ಮಧ್ಯಾಹ್ನ ಹನ್ನೆರಡು ನಲವತ್ತೈದರಿಂದ ಎರಡು ಮೂವತ್ತರವರೆಗೆ ಅನ್ನ ಸಂತರ್ಪಣೆ ಮತ್ತು ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಮೂವತ್ತರವರೆಗೆ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಇದೆ. ದೂರದ ಊರಿನಿಂದ ಬರುವ ಭಕ್ತರ ಅನುಕೂಲಕ್ಕಾಗಿ ಇಲ್ಲಿನ ಸೇವಾ ಮಂಡಳಿ ಆಶ್ರಮದ ಸಮೀಪವೇ ಸಾಕಷ್ಟು ವಸತಿ ಕೇಂದ್ರವನ್ನ ಕಟ್ಟಿಸಿದ್ದು, ಪ್ರತಿನಿತ್ಯ ಕನಿಷ್ಠ ಮೂರು ಸಾವಿರ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನ ಈ ಕ್ಷೇತ್ರದಲ್ಲಿ ಮಾಡಲಾಗುತ್ತೆ. ಕರ್ನಾಟಕ ಮಾತ್ರವಲ್ಲ, ಹೊರ ರಾಜ್ಯಗಳಿಂದಲೂ ಅನೇಕ ಜನರು ಭೇಟಿ ನೀಡುವ ಈ ಕ್ಷೇತ್ರವು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಸಾಗರದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ವರದಹಳ್ಳಿಯ ಶ್ರೀ ಶ್ರೀಧರಾಶ್ರಮವಿದ್ದು, ಸಾಗರದಿಂದ ಗಂಟೆಗೊಂದರಂತೆ ಈ ಆಶ್ರಮಕ್ಕೆ ಹೋಗಲು ಬಸ್ ಸೌಲಭ್ಯ ಇದೆ. ಬೇಕಾದ್ರೆ ಆಟೋ ಮೂಲಕವಾದರೂ ಈ ಕ್ಷೇತ್ರವನ್ನ ತಲುಪಬಹುದಾಗಿದೆ. ಭಕ್ತಿ ಮುಕ್ತಿ ಕೇಂದ್ರವೆಂದು ಖ್ಯಾತವಾಗಿರೋ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿದ್ರೆ ಮನಸ್ಸು ಪ್ರಫುಲ್ಲವಾಗೋದು ಮಾತ್ರವಲ್ಲ, ಅಂಧಕಾರದ ಬದುಕಿನಲ್ಲಿ ಬೆಳಕನ್ನ ಮೂಡಿಸ್ತಾರೆ ಸ್ವಾಮಿ ಶ್ರೀಧರರು. ಸಾಧ್ಯವಾದ್ರೆ ನೀವು ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಗುರುಗಳ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ಧರ್ಮದೇಗುಲ ದರ್ಶನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ದೇಗುಲದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಂದನೆಗಳು.